ಕೊಡಬೇಕು, ನ್ಯಾಯಾಲಯದಲ್ಲಿ ಪ್ರೂವ್ ಆಗ್ಬೇಕು. ಅದು ಮಾಡಬೇಕು ಅಂತ ಹೇಳಿದ್ರೆ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅನ್ನ ನೇಮಕ ಮಾಡಿ ಇಂತಹ ಪ್ರಕರಣಗಳ ಟೈಮ್ ಅನ್ನ ಬೌಂಡಿಂಗ್ ಅನ್ನ ಇಟ್ಟು ತ್ವರಿತಗತಿಯಲ್ಲಿ ಇದರ ವಿಚಾರಣೆಗೆ ನೀವು ಕೆಲಸ ಮಾಡಬೇಕಾಗಿತ್ತು. ನೀವು ರಾಜಕೀಯ ಸ್ಟೇಟ್ಮೆಂಟ್ ಕೊಡ್ಲಿಕ್ಕೆ ಬಯಸ್ತಾ ಇದ್ದೀರಾ. ನಾನು ಕಾಂಗ್ರೆಸ್, ಬಿಜೆಪಿ ಅದನ್ನ ಹೇಳ್ತಾ ಇಲ್ಲ. ಯಾವುದೇ ಸರ್ಕಾರಗಳಿರಲಿ ಇಂತಹ ಘಟನೆಗಳನ್ನು ನಡಬೇಕಾದ್ರೆ ಅದರ ಶಾಶ್ವತ ಪರಿಹಾರಕ್ಕೆ ಪ್ರಯತ್ನ ಮಾಡಬೇಕು. ಒಂದು ವೇಳೆ ಅದು ಏನು ಏನು ಬೆಳಗಾಮಿನಿಂದ ಉ- ಉಡುಪಿಗೆ ಹೋಗಿದಂತಹ ಚೌಗೆಲೆ ಅವನ ಹೆಸರು, ಅಲ್ಲಿ ನಾಲ್ಕು ಜನರನ್ನ ಸಾಮೂಹಿಕವಾಗಿ ಕೊಲೆ ಮಾಡಿ ಬಂದಲ್ಲ, ಆ ಸಂದರ್ಭದಲ್ಲೇ ಅವನಿಗೆ ಫಾಸ್ಟ್ ಟ್ರಾಕ್ ಕೋರ್ಟ್ ಮುಖಾಂತರ ಅವನಿಗೆ ಮ್ಯಾಕ್ಸಿಮಮ್ ಪನಿಷ್ಮೆಂಟ್ ಆಗುವ ಹಾಗೆ ನೀವು ಮಾಡಿದ್ದಿದ್ರೆ ಇಂತಹ ಘಟನೆಗಳು ಮರುಕಳಿಸ್ತಾ ಇರಲಿಲ್ಲ. ಅದನ್ನ ನೀವು ಮಾಡಲಿಲ್ಲ. ಅದನ್ನ ನೀವು ಮಾಡ್ದಲೆ ಕೇವಲ ಭಾಷಣ ಬಿಗಿದ್ರೆ ಏನು ಆ- ಆ- ಅರ್ಥ ಇಲ್ಲ. ಹಾಗಾಗಿ Social Democratic Party of India ಮಾನ್ಯ ಗೃಹ ಮಂತ್ರಿಯವರಲ್ಲಿ ಮತ್ತು ಮಾನ್ಯ ಮುಖ್ಯಮಂತ್ರಿಯವರಲ್ಲಿ ಕೇಳ್ಕೊಳ್ತಾ ಇದೆ, ಈ ಅಂಜಲಿ ಪ್ರಕರಣದಿಂದ ಹಿಡಿದು ತುಮಕೂರಿನ ಯುವತಿಯ ಜೀವಂತ ಸುಟ್ಟ ಪ್ರಕರಣದಿಂದ ಹಿಡಿದು ಮಡಿಕೇರಿಯ ಪ್ರಕರಣ ಇರ್ಬೋದು, ಉಡುಪಿಯ ಪ್ರಕರಣ ಇರ್ಬೋದು, ಈ ಎಲ್ಲಾ ಪ್ರಕರಣಗಳ ತ್ವರಿತಗತಿಯ ವಿಚಾರಣೆಗಾಗಿ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಒಂದನ್ನ ನೀವು ಕ- ಏನು ಪ್ರಾರಂಭ ಮಾಡಬೇಕು ಮತ್ತು ಅಲ್ಲಿಗೆ ಸರ್ಕಾರದ ಅತ್ಯುನ್ನತ ವಿಶೇಷ ಅಭಿಯೋಜಕರನ್ನ ನೇಮಕ ಮಾಡಿ ಡೇ ಬೈ ಡೇ ಪ್ರೊಸೀಡಿಂಗ್ಸ್ ಆಗಬೇಕು. ಒಂದು ತಿಂಗಳು ಅಥವಾ ಎರಡು ತಿಂಗಳ ಒಳಗಡೆ ಮ್ಯಾಕ್ಸಿಮಮ್ ಅವರ ವಿಚಾರಣೆ ಮುಗಿದ್ರೆ ಮುಂದಿನ ಅವರಿಗೆ ಇದು ಪಾಠ ಆಗ್ತದೆ. ಅದನ್ನ ಮಾಡ್ದಲೆ ನೀವು ಬೇರೆ ರಾಜಕೀಯ ಭಾಷಣವನ್ನ ಬಿಗಿದ್ರೆ ಏನು ಪ್ರಯೋಜನ ಇಲ್ಲ. ಇದು ಸರ್ಕಾರದ ಜವಾಬ್ದಾರಿ. ಅದೇ ರೀತಿ ಪೊಲೀಸ್ ಇಲಾಖೆಯ ಜವಾಬ್ದಾರಿ ಇದೆ. ಹುಬ್ಬಳ್ಳಿ ಮತ್ತು ಧಾರವಾಡದ ಪೊಲೀಸ್ನವರು ನೇಹಾ ಪ್ರಕರಣ ನಡೆದಾಗ ಅವರಿಗೆ ನಾವು ಸಲ್ಯೂಟ್ ಮಾಡಬೇಕು. One hour, within a one hour ಅಲ್ಲಿಯ ಆರೋಪಿ ಫಯ್ಯಾಜ್ ಅನ್ನ ಬಂಧನ ಮಾಡ್ತಾರೆ. ಯಾಕೆ ಅಂಜಲಿಯ ಪ್ರಕರಣದಲ್ಲಿ ಅದು ಸಾಧ್ಯವಾಗ್ತಾ ಇಲ್ಲ? ಇವತ್ತು ಪೊಲೀಸ್ ಕಮಿಷನರ್ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಾವು ಎರಡು ವಿಶೇಷ ತಂಡವನ್ನ ರಚನೆ ಮಾಡಿದೀವಿ ಅಂತ ಹೇಳಿ. ನಾನು ಹೇಳ್ತಾ ಇದ್ದೇನೆ, ಎರಡಲ್ಲ, ಪೊಲೀಸ್ನವರು ಮನಸ್ಸು ಮಾಡಿದ್ರೆ ಒಂದು ದಿನದಲ್ಲಿ ಅವನನ್ನು ಬಂಧಿಸಬಹುದು. ಎಲ್ಲೋ ನೀವು ರಾಜಕೀಯ ಪ್ರಭಾವಕ್ಕೆ ಒಳಗಾಗಿದ್ದೀರಾ. ಯಾಕೆ ಅಂತ ಹೇಳಿದ್ರೆ ಅಂಜಲಿ ಪ್ರಕರಣ ನಡೆದ ತಕ್ಷಣ ಬಿಜೆಪಿಯ ಕೆಲವು ನಾಯಕರವರ ಮನೆಯ ಮುಂದೆ ಹೋಗಿ ನಾಟಕ ಮಾಡುವಂತ ಪ್ರತಿಭಟನೆ ಮಾಡಿದ್ರು. ಯಾವ ನೈತಿಕತೆ ಇದೆ ನಿಮಗೆ ಬಿಜೆಪಿಯ ನಾಯಕರಿಗೆ? ಯಾವ ನೈತಿಕತೆ ಇದೆ ನಿಮಗೆ ಇದ್ರ ಬಗ್ಗೆ ಧ್ವನಿ ಎತ್ತಲಿಕ್ಕೆ? ಯಾಕೆ ಅಂತ ಹೇಳಿದ್ರೆ ಬಿಲ್ಕಿಸ್ ಬಾನು ಎಂಬುವಂತಹ ಓರ್ವ ಮಹಿಳೆಯ ಸಾಮೂಹಿಕ ಅತ್ಯಾಚಾರ ಮಾಡಿದಂತಹ ಆರೋಪಿಗೆ ಜೈಲಿನಿಂದ ಜಾಮೀನಿನ ಮೇಲೆ ಬಿಡುಗಡೆಯಾದಾಗ ಅವನಿಗೆ ಹೂವಿನ ಹಾರ ಹಾಕಿ ಸ್ವಾಗತಿಸಿದಂತಹ ನೀವು ಒಂದು ಮಹಿಳೆಯ ಪರವಾಗಿ ಮಾತನಾಡಲಿಕ್ಕೆ ನೈತಿಕತೆ ಇದೆಯಾ ನಿಮಗೆ? ಥೂ, ನಿಮ್ಮ ಜನ್ಮಕ್ಕಿಷ್ಟು ನಾಚಿಕೆ ಆಗ್ಬೇಕು ನಿಮಗೆ. ಯಾವ ನೈತಿಕತೆ ಇದೆ ನಿಮಗೆ? ನಿಮಗೆ ನೈತಿಕತೆ ಇದ್ದಿದ್ರೆ ಅಲ್ಲಿ ಬಿಲ್ಕಿಸ್ ಬಾನು ಪ್ರಕರಣದಲ್ಲಿ ಆರೋಪಿಯಾಗಿದ್ದಂತವನು ಜೈಲಿನಿಂದ ಪೆರೋಲ್ ಮೇಲೋ ಜಾಮೀನ್ ಮೇಲೆ ಹೊರಗೆ ಬಂದಾಗ ಅವನಿಗೆ ಹೂವಿನ ಹಾರ ಹಾಕ್ತಾ ಇರ್ಲಿಲ್ಲ ನೀವು. ನೀವತ್ತು ನಾಟಕ ಮಾಡ್ತಾ ಇದ್ದೀರಾ ಇಲ್ಲಿ ಬಂದು. ಅಮಿತ್ ಶಾ ಅವರೇ, ಬಿಜೆಪಿ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದ ಜೆ ಪಿ ನಡ್ಡಾರವರೇ, ನೀವು ನೇಹಾ ಪ್ರಕರಣ ನಡೆದಾಗ ಅವರ ಮನೆಗೆ ಭೇಟಿ ಕೊಟ್ರಿ, ನಾವು ಸ್ವಾಗತಿಸುತ್ತೇವೆ. ಭೇಟಿ ಕೊಡಿ, ಏನು ತಪ್ಪಲ್ಲ, ಅದು ಕ್ರೈಮ್ ಅಲ್ಲ, ಭೇಟಿ ಕೊಟ್ಟಿದ್ದೀರಾ. ಯಾಕೆ ಅಂಜಲಿ ಮನೆಗೆ ಭೇಟಿ ಕೊಡ್ಲಿಲ್ಲ?
ಯಾಕೆ ಭೇಟಿ ಕೊಡ್ಲಿಲ್ಲ? ಅಂಜಲಿ ಹಿಂದೂ ಅಲ್ವಾ? ಮಡಿಕೇರಿಯಲ್ಲಿ ಕೊಲೆ ಆದಂತಹ ನಮ್ಮ ಸಹೋದರಿ ಹಿಂದೂ ಅಲ್ವಾ? ಅಲ್ಲಿ ಯಾಕೆ ನೇಹ ಮನೆಗೆ ಹೋದ್ರಿ ಅಂತ ಹೇಳಿದ್ರೆ ಅಲ್ಲಿ ಆರೋಪಿ ಒಬ್ಬ ಫಯಾಜ್ ಆಗಿದೆ ಎಂಬ ಕಾರಣಕ್ಕ ನಿಮ್ಮ ಸೆಲೆಕ್ಟಿವ್ ರಾಜಕೀಯವನ್ನ ನಾವು ಖಂಡನೆ ಖಂಡ ಖಂಡಿಸ್ತೇವೆ. ಇಂತಹ ರಾಜಕಾರಣ ಹೆಚ್ಚು ದಿನ ನಡೆಯೋದಿಲ್ಲ. Social Democratic Party of India ಹೇಳ್ತಾ ಇದೆ, ಈ ದೇಶ ಸರ್ವ ಜನಾಂಗದ ಶಾಂತಿಯ ತೋಟ. ಇಲ್ಲಿ ಒಬ್ಬ ಹಿಂದೂ ಸಹೋದರನಿಗೆ ದನ್ ಅನ್ಯಾಯ ಆದ್ರೆ, ದೌರ್ಜನ್ಯ ಆದ್ರೆ ಒಬ್ಬ ಮುಸ್ಲಿಂ ಸಹೋದರ ಅದರ ಬಗ್ಗೆ ಧ್ವನಿ ಎತ್ತಬೇಕು. ಒಬ್ಬ ಮುಸ್ಲಿಂ ಸಹೋದರನಿಗೆ ದೌರ್ಜನ್ಯ ಅನ್ಯಾಯ ಆದ್ರೆ ಒಬ್ಬ ಕ್ರೈಸ್ತ ಸಹೋದರ ಅದರ ಬಗ್ಗೆ ಧ್ವನಿ ಎತ್ತಬೇಕು. ನಾವೆಲ್ಲರೂ ಕೂಡ ಏಕೋದರ ಸಹೋದರ ಹಾಗೆ ಬದುಕ್ತಾ ಇರುವಂತಹ ದೇಶ ಇದು. ಇಂತಹ ದೇಶದಲ್ಲಿ ಕೋಮು ವಿಷ ಬೀಜದ ಹುಲಿಯನ್ನ ಹುಂಡಿ ನಮ್ಮನ್ನ ಡಿವೈಡ್ ಅಂಡ್ ರೂಲ್ಗೆ ನೀವು ಬರ್ತಾ ಇದ್ರೆ ಅದನ್ನು ನಾವು ಸೋಲಿಸೇ ತೀರ್ತೇವೆ. ಕರ್ನಾಟಕದ ಜನರು ಸೌಹಾರ್ದ ಪ್ರೇಮಿಗಳು. ಇಂತಹ ಅಪ ಇಂತಹ ಅಪರಾಧ ಪ್ರಕರಣಗಳು ನಡಿಬೇಕಾದ್ರೆ ಅದನ್ನು ನಾವೆಲ್ಲರೂ ಕೂಡ ಒಕ್ಕೊರಲಿನಿಂದ ಖಂಡಿಸ್ತೇವೆ ಎಂಬಂತ ಸಂದೇಶವನ್ನ ಇವತ್ತಿನ ಈ ಪ್ರತಿಭಟನೆಯ ಮುಖಾಂತರ ರಾಜ್ಯದ ಜನರಿಗೆ ನಾನು ಕೊಡ್ತಾ ಇದ್ದೇನೆ. ಇನ್ನೊಂದು ವಿಚಾರವನ್ನು ಹೇಳಿ ನಾನು ನನ್ನ ಮಾತಿಗೆ ವಿರಾಮ ಹಾಕ್ತೇನೆ. ನಿಮಗೆ ಗೊತ್ತಿರಬೇಕು, ಆಫ್ ಇಂಡಿಯಾ ಹೇಳ್ತಾ ಇದೆ, ಈ ದೇಶ ಸರ್ವ ಜನಾಂಗದ ಶಾಂತಿಯ ತೋಟ. ಇಲ್ಲಿ ಒಬ್ಬ ಹಿಂದೂ ಸಹೋದರನಿಗೆ ದನ್ ಅನ್ಯಾಯ ಆದ್ರೆ, ದೌರ್ಜನ್ಯ ಆದ್ರೆ ಒಬ್ಬ ಮುಸ್ಲಿಂ ಸಹೋದರ ಅದರ ಬಗ್ಗೆ ಧ್ವನಿ ಎತ್ತಬೇಕು. ಒಬ್ಬ ಮುಸ್ಲಿಂ ಸಹೋದರನಿಗೆ ದೌರ್ಜನ್ಯ ಅನ್ಯಾಯ ಆದ್ರೆ ಒಬ್ಬ ಕ್ರೈಸ್ತ ಸಹೋದರ ಅದರ ಬಗ್ಗೆ ಧ್ವನಿ ಎತ್ತಬೇಕು. ನಾವೆಲ್ಲರೂ ಕೂಡ ಏಕೋದರ ಸಹೋದರ ಹಾಗೆ ಬದುಕ್ತಾ ಇರುವಂತಹ ದೇಶ ಇದು. ಇಂತಹ ದೇಶದಲ್ಲಿ ಕೋಮು ವಿಷ ಬೀಜದ ಹುಲಿಯನ್ನ ಹುಂಡಿ ನಮ್ಮನ್ನ ಡಿವೈಡ್ ಅಂಡ್ ರೂಲ್ಗೆ ನೀವು ಬರ್ತಾ ಇದ್ರೆ ಅದನ್ನು ನಾವು ಸೋಲಿಸೇ ತೀರ್ತೇವೆ. ಕರ್ನಾಟಕದ ಜನರು ಸೌಹಾರ್ದ ಪ್ರೇಮಿಗಳು. ಇಂತಹ ಅಪ ಇಂತಹ ಅಪರಾಧ ಪ್ರಕರಣಗಳು ನಡಿಬೇಕಾದ್ರೆ ಅದನ್ನು ನಾವೆಲ್ಲರೂ ಕೂಡ ಒಕ್ಕೊರಲಿನಿಂದ ಖಂಡಿಸ್ತೇವೆ ಎಂಬಂತ ಸಂದೇಶವನ್ನ ಇವತ್ತಿನ ಈ ಪ್ರತಿಭಟನೆಯ ಮುಖಾಂತರ ರಾಜ್ಯದ ಜನರಿಗೆ ನಾನು ಕೊಡ್ತಾ ಇದ್ದೇನೆ. ಇನ್ನೊಂದು ವಿಚಾರವನ್ನು ಹೇಳಿ ನಾನು ನನ್ನ ಮಾತಿಗೆ ವಿರಾಮ ಹಾಕ್ತೇನೆ. ನಿಮಗೆ ಗೊತ್ತಿರಬೇಕು, ಕರ್ನಾಟಕದಲ್ಲಿ ಅಥವಾ ಇಡೀ ಪ್ರಪಂಚದಲ್ಲಿ ಕಂಡು ಕೇಳರಿಯದಂತಹ ಒಂದು ದೊಡ್ಡ ಸೆಕ್ಸ್ ಸ್ಕ್ಯಾಂಡ್ ಸ್ಕ್ಯಾಂಡಲ್ ಹಾಸನದಲ್ಲಿ ನಡೀತು. ಮಾತನಾಡ್ಲಿಕ್ಕೆ ಕೂಡ ನಾಚಿಕೆ ಆಗ್ತದೆ. ಮನೆಯಲ್ಲಿ ಮಹಿಳೆಯರು ಇರ್ತಾರೆ, ಮಕ್ಕಳಿರ್ತಾರೆ. ಟಿವಿ ಆನ್ ಮಾಡಿದ್ರೆ ಕಷ್ಟ. ಟಿವಿ ಆನ್ ಮಾಡಿದ್ರೆ ಅಲ್ಲಿ ಸಿಡಿಯ ಬಗ್ಗೆ ಚರ್ಚೆ, ಪೆನ್ಡ್ರೈವ್ನ ಬಗ್ಗೆ ಚರ್ಚೆ. ಎಷ್ಟು ಮಹಿಳೆಯರು ಮೂರು ಸಾವಿರ ವಿಡಿಯೋ ಅಂತ ಹೇಳಲಾಗ್ತದೆ. ಆ ಮೂರು ಸಾವಿರ ವಿಡಿಯೋ, ಸುಮಾರು ಮುನ್ನೂರಿಂದ ನಾನೂರು ಮಹಿಳೆಯರ ಮೇಲೆ ಅತ್ಯಾಚಾರ. ಇದೆಲ್ಲವೂ ಕೂಡ ಯಾರಿಗೆ ಗೊತ್ತಿತ್ತು ಅಂತ ಹೇಳಿದ್ರೆ ನಮಗೆ ನಿಮಗೆ ಗೊತ್ತಾಗಿದ್ದು ನಿನ್ನೆ ಮೊನ್ನೆ ಟಿವಿಯಲ್ಲಿ ಬಂದಾಗ. ನಿಮಗೆ ಗೊತ್ತಿರಲಿ, ಆರು ತಿಂಗಳ ಮುಂಚೆ ಇದರ ಪೆನ್ಡ್ರೈವ್, ಇದರ ಎವಿಡೆನ್ಸ್ ಸಹಿತ ಈ ಅಮಿತ್ ಶಾನಿಗೆ ಅಲ್ಲಿಯ ಬಿಜೆಪಿಯ ದೇವರಾಜೇಗೌಡ ತಲುಪಿಸಿದ್ದಾರೆ. ಅಂತಹ ಎವಿಡೆನ್ಸ್ ಇರುವಂತಹ ಪ್ರಜ್ವಲ್ ಎಂಬುವಂತಹ ಒಬ್ಬ ಕಾಮಿಯನ್ನ ಆ ವಿಡಿಯೋಗಳಿದ್ರು ಕೂಡ ಅವನಿಗೆ ನೀವು ಎನ್ ಡಿ ಎ ಅಭ್ಯರ್ಥಿಯಾಗಿ ನೀವು ಕಣಕ್ಕಿಳಿಸ್ತೀರಾ ಅಂತ ಹೇಳಿದ್ರೆ ಯಾವ ಸಂದೇಶವನ್ನ ನೀವು ಕೊಡ್ತಾ ಇದ್ದೀರಾ?
ಬಿಜೆಪಿಯವರೇ, ನಿಮ್ಮ ಈ ಹಿಪೋಕ್ರಸಿ ಇವತ್ತು ಜನರಿಗೆ ಅರ್ಥ ಆಗ್ತಾ ಇದೆ. ನಿಮಗೆ ಒಂದು ವೇಳೆ ಮಹಿಳೆಯರ ಬಗ್ಗೆ, ಹಿಂದೂ ಮಹಿಳೆಯರ ಬಗ್ಗೆ ಗೌರವ ಇದ್ದಿದ್ರೆ ಅವನನ್ನ ನೀವು ಎನ್ ಡಿ ಅಭ್ಯರ್ಥಿಯಾಗಿ ಅಭ್ಯರ್ಥಿ ಮಾಡ್ತಾ ಇರಲಿಲ್ಲ. ಆದ್ರೆ ನೀವು ಎಲ್ಲವನ್ನು ಗೊತ್ತಿದ್ದು ಕೂಡ ಅದೆಲ್ಲವನ್ನ ಮುಚ್ಚಿಟ್ಟಿ ಇಡೀ ದೇಶದ ಜನರಿಗೆ ದಾರಿ ದಿಕ್ಕನ್ನ ನೀವು ತಪ್ಪಿಸಿದ್ದೀರಾ. ಹಾಗಾಗಿ ಬಿಜೆಪಿಗರೇನಾದ್ರೂ ಇಂತಹ ವಿಚಾರಗಳಲ್ಲಿ ಮಾತನಾಡಿದ್ರೆ ಅವರ ಮಾತು, ನಡೆ, ನುಡಿ, ಹಾವ ಭಾವಗಳಿಗೆ ಒಂದಕ್ಕೊಂದು ಹೊಂದಾಣಿಕೆ ಇಲ್ಲ ಎಂಬುದು ಸ್ಪಷ್ಟವಾಗ್ತಾ ಇದೆ. ನಾವು ನಿಜವಾಗ್ಲೂ ಇಲ್ಲಿರುವಂತಹ ಹಿಂದೂಗಳಾಗಿರ್ಲಿ, ಮ- ಮುಸ್ಲಿಂ ಆಗಿರ್ಲಿ, ಯಾವುದೇ ಜಾತಿ ಧರ್ಮದವರಾಗಿರ್ಲಿ, ಅವರ ಮೇಲೆ ಅನ್ಯಾಯ ಆದಾಗ ನಾವೆಲ್ಲರೂ ಅವರ ಪರವಾಗಿ ನಿಲ್ಬೇಕು. ಹಾಗಾಗಿ ಇವತ್ತು ಏನು ಹಾಸನದ ಪ್ರಕರಣ ಇದೆ, ಆ ಪ್ರಕರಣದ ಬಗ್ಗೆ ಮೊಟ್ಟ ಮೊದಲ ಧ್ವನಿ ಎತ್ತಿದ್ದು ಇದೆ Social Democratic Party of India. ಬೆಂಗಳೂರಿನಲ್ಲಿ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಟಿ ಆರ್ ಭಾಸ್ಕರ್ ಪ್ರಸಾದ್ ಅವರು ಪತ್ರಿಕಾಗೋಷ್ಠಿ ಮಾಡಿ ಎರಡು ವಿಚಾರವನ್ನು ಸರ್ಕಾರದ ಮುಂದೆ ಇಟ್ಟರು. ಮೊದಲನೇ ವಿಚಾರ ಏನ್ ಗೊತ್ತಾ? ಯಾವ ಮಹಿಳೆಯ ಮೇಲೆ ಅತ್ಯಾಚಾರ ಆಗಿದೆ ಅಂತೇಳಿ ವಿಡಿಯೋಗಳ ಬಗ್ಗೆ ಚರ್ಚೆ ಆಗ್ತಾ ಇದೆ. ಯಾವುದೇ ಕಾರಣಕ್ಕೂ ನಮ್ಮ ಯಾವುದೇ ಮಹಿಳೆ ಮೇಲೆ ಅತ್ಯಾಚಾರ ಆಗಿದ್ರು ಕೂಡ ಅದರ ಬಗ್ಗೆ ಬಹಿರಂಗ ಪಡಿಸಬಾರದು, ಅವರ ಮಾನವನ್ನ ಮುಚ್ಚುವಂತ ಕೆಲಸ ಸರ್ಕಾರ ಮಾಡಬೇಕು. ಯಾರಾದ್ರೂ ವಿಡಿಯೋ ಸರ್ಕ್ಯುಲೇಟ್ ಮಾಡಿದ್ರೆ ಅವರ ಮೇಲೆ ಕ್ರಮ ತಗೊಳ್ಬೇಕೆಂಬುದು ಮೊದಲ ಡಿಮ್ಯಾಂಡ್ ಆಗಿತ್ತು ನಮ್ದು. ಎರಡನೇ ಡಿಮ್ಯಾಂಡ್ ಆಗಿತ್ತು ಎಸ್ ಐ ಟಿಯನ್ನ ರಚನೆ ಮಾಡಬೇಕು. ಅಷ್ಟು ಮಾತ್ರ ಅಲ್ಲ, ಒಬ್ಬ ಮಾಜಿ ಪ್ರಧಾನಿ, ಮಾಜಿ ಮುಖ್ಯಮಂತ್ರಿ, ಮಾಜಿ ಮಂತ್ರಿಯ ವಿರುದ್ಧ ಈ ಸಂತ್ರಸ್ತೆಯರು ವಿ- ಸಾಕ್ಷಿ ಹೇಳಬೇಕಾದ್ರೆ ಅವರಿಗೆ ಬೇಕಾಗಿ ಪ್ರೊಟೆಕ್ಷನ್ ಅನ್ನ ಕೊಡಬೇಕು. ಯಾರ್ ತಾನೇ ಇವತ್ತು ಮುಂದೆ ಬಂದು ಅವರ ವಿರುದ್ಧ ಸಾಕ್ಷಿಯಾಗಿ ನಿಲ್ತಾರೆ? ಆ ಪ್ರೊಟೆಕ್ಷನ್ ಅನ್ನ ಕೊಟ್ರೆ ಮಾತ್ರ ಆ ಸಂತ್ರಸ್ತೆಯರು ಮುಂದೆ ಬರ್ತಾರೆ ಅಂತ ಹೇಳಿ. ಹಾಗಾಗಿ Social Democratic Party of India ಅಲ್ಲಿ.